ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಲ್ಲೂ ಚೆನ್ನಾಗಿದ್ದೀರ ಅಂದ್ಕೊಳ್ತೀನಿ. ಕೊನೆಯದಾಗಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕ್ಬೇಕನ್ನೋರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ರಾಜ್ಯ ಸರ್ಕಾರ ಕಡೆಯಿಂದ ಅಫಿಷಿಯಲ್ ಡೇಟ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಅದು ಯಾವಾಗ ಅಂತ ತಿಳಿಸ್ಕೊಡ್ತೀನಿ. ಮತ್ತು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಕಡ್ಡಾಯವಾಗಿ ಕೆಲವೊಂದು ದಾಖಲಾತಿಗಳು ಬೇಕಾಗುತ್ತವೆ, ಅವು ಕೂಡ ಯಾವ್ಯಾವ ಅಂತ ತಿಳಿಸ್ಕೊಡ್ತೀನಿ. ಮತ್ತು ration card ತಿದ್ದುಪಡಿಯು ಕೂಡ ಅವಕಾಶ ಮಾಡಿಕೊಡಲಾಗಿದೆ, ಅದಕ್ಕೂ ಕೂಡ ಕೆಲವೊಂದು ಕಡ್ಡಾಯವಾಗಿ ದಾಖಲಾತಿಗಳು ಬೇಕಾಗ್ತವೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅಂದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಯಾವಾಗ ಹಾಕೋದು, ತಿದ್ದುಪಡಿಗೆ ಅವಕಾಶ ಯಾವಾಗ, ಯಾವ್ಯಾವ ದಾಖಲಾತಿಗಳು ಬೇಕಂತ. ಸೊ ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಈ ವಿಡಿಯೋಕ್ಕೆ ಆ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಆಲಲ್ಲಿ ಇಟ್ಕೊಳ್ಳಿ. ನಿಮಗೆ ಏನಾದ್ರು ಗೌರ್ಮೆಂಟ್ಗೆ ಸಂಬಂಧಿಸಿದಂಥ ನ್ಯೂಸ್ ಬೇಕಪ್ಪ ಅಂದರೆ ಸರ್ಕಾರಿ ನೌಕರಿಗಳ ಕುರಿತಾಗಲಿ, ಸ್ಕಾಲರ್ಶಿಪ್ಗಳ ಕುರಿತಾಗಲಿ, ಗೃಹಲಕ್ಷ್ಮಿ ಅರ್ಜಿ ಯಾವಾಗ ಕರೀತಾರೆ ಮತ್ತು ಹೊಸ ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಬಿಡ್ತಾರೆ, ಉಳಿಕ ಅನೇಕ ನ್ಯೂಸ್ಗಳು ನಿಮಗೆ ವಾಟ್ಸಪ್ ಗ್ರೂಪ್ನಲ್ಲಿ ಸಿಗ್ತವೆ. ಹಾಗಾಗಿ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಲು ಪ್ರಯತ್ನ ಮಾಡಿ. ಗ್ರೂಪ್ ಲಿಂಕ್ನ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಆದಷ್ಟು ಜಾಯ್ನ್ ಆಗಲು ಪ್ರಯತ್ನ ಮಾಡಿ. ಇವಾಗ ವಿಷಯಕ್ಕೆ ಬರೋದಾದರೆ ತುಂಬ ಜನರು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಬೇಕಂತ ಕಾಯ್ತಾ ಇದ್ದರು. ಸೊ 2-3 ವರ್ಷದಿಂದಲೂ ಕಾಯ್ತಾಯಿದ್ರು, ಇಲ್ಲಿವರೆಗೂ ಯಾವುದೇ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಹಾಕಲು ಬಿಟ್ಟಿಲ್ಲ, ಅದು ಸರ್ವರು ಕೂಡ ಸರಿಯಾಗಿರ್ತಾ ಇಲ್ಲ. ಕೊನೆಯದಾಗಿ ರಾಜ್ಯ ಸರ್ಕಾರ ಕಡೆಯಿಂದ ಈಗಾಗಲೇ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಆದೇಶ ಮಾಡಿದ್ದಾರೆ, ದಿನಾಂಕವೂ ಕೂಡ ಫಿಕ್ಸ್ ಮಾಡಿದ್ದಾರೆ. ಮತ್ತು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಕೆಲವೊಂದು ದಾಖಲಾತಿಗಳು ಕಡ್ಡಾಯವಾಗಿ ಬೇಕಾಗುತ್ತವೆ, ಅದು ಕೂಡ ತಿಳಿಸ್ಕೊಡ್ತೀನಿ. ಮತ್ತು ಹೊಸ ration card ಜೊತೆಗೆ ತಿದ್ದುಪಡಿಯು ಕೂಡ ಅವಕಾಶ ಮಾಡಿದ್ದಾರೆ, ಅದರಲ್ಲಿಯೂ ಕೂಡ ಏನೇನು ಮಾಡ್ಬೋದು ಎಂಬುದು ಕೂಡ ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂದರೆ ration card ಎಷ್ಟು ಮುಖ್ಯ ಆಗಿದೆ ಅಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದು ration card ಇದ್ದರೆ ಸಾಕು, ನಿಮಗೆ ವರ್ಷಕ್ಕೆ ಕಾಂಗ್ರೆಸ್ ಸರ್ಕಾರ ಕಡೆಯಿಂದಲೇ ಗೃಹಲಕ್ಷ್ಮಿ ಅಂತೆ ಪ್ರತಿ ತಿಂಗಳು 2000 ರೂಪಾಯಿ ಅಂತೆ ವರ್ಷಕ್ಕೆ 24,000 ರೂಪಾಯಿ ಹಣ ಸಿಗುತ್ತೆ ನಿಮಗೆ. 24,000 ರೂಪಾಯಿ ಹಣ ಅಂದರೆ ನೀವು ಸಾಮಾನ್ಯ ಮಾತಲ್ಲ. ಮತ್ತು ನಿಮಗೆ ration card ಪ್ರತಿಯೊಂದು ಸ್ಕೀಮ್ ಪಡಿಬೇಕಪ್ಪ ಅಂದರೆ, ಕಾಂಗ್ರೆಸ್ ಸರ್ಕಾರ ತಂದಿರುವಂಥ ಪ್ರತಿಯೊಂದು ಸ್ಕೀಮ್ ಪಡಿಬೇಕಪ್ಪ ಅಂದರೆ ನಿಮಗೆ ration card ತುಂಬ ಮುಖ್ಯವಾಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ರೇಷನ್ ಕಾರ್ಡಿಗೆ ಅರ್ಜಿ ಹಾಕಬೇಕಂತ ಕಾಯ್ತಾ ಇದ್ದರು. ಈಗಾಗಲೇ ತುಂಬ ಜನರು ಅರ್ಜಿ ಹಾಕಿದ್ದಾರೆ, 2000 ಇಶ್ಯೂನಲ್ಲಿ ಅರ್ಜಿ ಹಾಕಿದ್ದಾರೆ. ಸೊ ಅಂಥವ್ರಿಗೆ ಏನು ಮಾಡ್ತಾರೆ, ಮಾರ್ಚ್ 31ರ ಒಳಗಡೆಯಾಗಿ ಸೊ ಸುಮಾರು 2,50,000 ಕಾರ್ಡುಗಳನ್ನು ಹೊಸದಾಗಿ ವಿತರಣೆ ಮಾಡ್ತಾ ಇದ್ದಾರಂತೆ, ಹೊಸ ರೇಷನ್ ಕಾರ್ಡುಗಳನ್ನ ವಿತರಣೆ ಮಾಡ್ತಾ ಇದ್ದಾರಂತೆ. ಸೊ ಈಗಾಗಲೇ 2020ರಲ್ಲಿ ಅರ್ಜಿ ಹಾಕಿದ್ರಪ್ಪ, ನಿಮ್ಮ ಹತ್ರ ಒಂದು ಅರ್ಜಿದು ಪ್ರೂಫ್ ಇತ್ತಪ್ಪ ಅಂದ್ರೆ ಅದನ್ನು ನಿಮ್ಮ ಆಹಾರ ಇಲಾಖೆಗೆ ಭೇಟಿ ನೀಡಿ, ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ಭೇಟಿ ನೀಡಿ ನೀವು ಹೊಸ ರೇಷನ್ ಕಾರ್ಡನ್ನ ಪಡೆದುಕೊಳ್ಬೋದು. ಮಾರ್ಚ್ 31ರ ತನಕ ಸುಮಾರು 2,50,000 ಕಾರ್ಡುಗಳನ್ನ ವಿತರಣೆ ಮಾಡಲಾಗುತ್ತೆ ಎಂದು ಆಹಾರ ಇಲಾಖೆಯ ಸಚಿವರಾದಂಥ KH ಮುನಿಯಪ್ಪನವರು ತಿಳಿಸಿದ್ದಾರೆ. ಹಾಗಾಗಿ ನೀವು ಯಾರು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿದ್ರಪ್ಪ ಅಂದ್ರೆ ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ಭೇಟಿ ನೀಡಿ ಹೊಸ ರೇಷನ್ ಕಾರ್ಡ್ಗಳನ್ನ ಪಡೆದುಕೊಳ್ಬೋದು. ಇವಾಗ ಮತ್ತೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಯಾವಾಗ ಹಾಕಬೇಕಂತ ನೀವು ಕೇಳ್ಬೋದು. ಸೊ ದಿನಾಂಕ ಕೂಡ ಫಿಕ್ಸ್ ಮಾಡಿದ್ದಾರೆ, ಯಾವಾಗಪ್ಪ ಅಂದರೆ ಏಪ್ರಿಲ್ 1ರ ನಂತರ. ಸೊ ಕರೆಕ್ಟಾಗಿ ಕೇಳ್ಕೊಳ್ಳಿ, ಏಪ್ರಿಲ್ 1ರ ನಂತರ ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಅವಕಾಶ ಮಾಡಿಕೊಟ್ಟಿದೆ. ಮತ್ತು ತಿದ್ದುಪಡಿಯು ಕೂಡ ಅವಕಾಶ ಮಾಡಿಕೊಟ್ಟಿದೆ. ಸೊ ಯಾರು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕ್ಬೇಕಂತಿದ್ರೆ ಅಂಥವರೆಲ್ಲ ಏಪ್ರಿಲ್ 1ರ ನಂತರ ಅರ್ಜಿ ಹಾಕ್ಬೋದು. ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕ್ಬೇಕಾದ್ರೆ ಹಾಕ್ಬೋದು ಮತ್ತು ತಿದ್ದುಪಡಿ ಅವಕಾಶ ತಿದ್ದುಪಡಿ ಮಾಡಬೇಕಾದ್ರೂ ಮಾಡ್ಬೋದು. ತಿದ್ದುಪಡಿಯಲ್ಲಿ ಏನೇನು ಮಾಡಬೇಕು ಬರುತ್ತಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ತಿದ್ದುಪಡಿಯಲ್ಲಿ ಏನೇನು ಮಾಡ್ಬೋದಪ್ಪ ಅಂದರೆ, ಹೊಸ ಸದಸ್ಯರನ್ನು ಸೇರಿಸಬಹುದು. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಸದಸ್ಯರಿದ್ದರೆ ಅಥವಾ ಮಕ್ಕಳಿದ್ದರೆ ಸೊ ಅಂಥವ್ರನ್ನ ಸೇರಿಸಬಹುದು. ಮತ್ತು ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಏನಾದರೂ ಹೆಸರು ತಪ್ಪಾಗಿದ್ದರೆ ಅಂಥದ್ದು ಕೂಡ ಸರಿಪಡಿಸಿಕೊಳ್ಬೋದು. ಮತ್ತು ಫ್ಯಾಮಿಲಿ ಅಡಾಪ್ಟು ಕೂಡ ಚೇಂಜ್ ಮಾಡ್ಕೋಬೋದು. ರೇಷನ್ ಕಾರ್ಡ್ನಲ್ಲಿ ಪ್ರತಿಯೊಂದು ಏನೇನು ಬರುತ್ತೆ ಎಲ್ಲವೂ ಕೂಡ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ತಿದ್ದುಪಡಿಗೆ ಬೇಕಾಗುವಂಥ ದಾಖಲಾತಿಗಳು ಯಾವ ಅಂತ ಕೇಳಿದರೆ, ಸೊ ಮೇನಾಗಿ ನೀವು ಹೊಸ ರೇಷನ್ ಕಾರ್ಡ್ನಲ್ಲಿ ಅಥವಾ ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಬೇಕಂದ್ರೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತೆ. ಸೊ ಆಧಾರ್ ಕಾರ್ಡ್ ಹೊಸ ಸದಸ್ಯರನ್ನು ಸೇರಿಸಲು ಅಥವಾ ಹೆಸರು ಚೇಂಜ್ ಮಾಡಲು ಎಲ್ಲ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ. ಸೊ ಎರಡು ದಾಖಲಾತಿಗಳು ಇದ್ದರೆ ಸಾಕು ಮತ್ತು ನಿಮ್ಮದೊಂದು ಫೋಟೋ ಬೇಕಾಗುತ್ತೆ. ನಿಮ್ಮ ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿಗೆ ಅವಕಾಶ ಮಾಡಲಾಗಿದೆ. ಇವಾಗ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಬೇಕಾಗುವಂಥ ಕಡ್ಡಾಯವಾದ ದಾಖಲಾತಿಗಳು ಯಾವೆಂಬುದು ನೋಡೋಣ. ಮೊದಲನೇದಾಗಿ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಕತ್ತಿದ್ರಪ್ಪ ಅಂದರೆ ಮೊದಲನೇದಾಗಿ ಯಾರ್ದಾದ್ರೂ ಒಬ್ರದ್ದು ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ. ಕಾಸ್ಟ್ ಇನ್ಕಮ್ ಅತಿ ಮುಖ್ಯ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಬೇಕಾದ್ರೆ. ಸೊ ಯಾರ್ದಾದ್ರೂ ಒಬ್ರದ್ದು ಕಾಸ್ಟ್ ಇನ್ಕಮ್ ಇದ್ದರೆ ಸಾಕಾಗುತ್ತೆ. ಆಲ್ಮೋಸ್ಟ್ ಮಹಿಳೆಯರ ಹೆಸರಿನ ಮೇಲೆ ಇವಾಗ ration card ಮಾಡ್ತಾ ಇದ್ದರಿಂದ ಮಹಿಳೆಯರ ಕಾಸ್ಟ್ ಇನ್ಕಮ್ ಕಾರ್ಡ್ ಇರೋದು ಮುಖ್ಯ ಆಗುತ್ತೆ. ಸೊ ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ, ಎರಡೂ ಬೇಕಾಗುತ್ತವೆ. ನೆಕ್ಸ್ಟ್ ಯಾವ ದಾಖಲಾತಿ ಬೇಕಾಗುತ್ತೆ ಅಂದರೆ ration card, ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೀವು ಎಷ್ಟು ಜನ ಸದಸ್ಯರು ಇರಬೇಕಂದ್ರೆ 3 ಜನ ಇದ್ದರೂ ನಡೆಯುತ್ತೆ, ಒಬ್ಬರಿದ್ದರೂ ಕೂಡ ಮಾಡ್ತಾರೆ. ಅಂಥವ್ರು ಯಾರಿಗೆ ಮಾಡ್ತಾರೆ ಅಂದರೆ ಫ್ಯಾಮಿಲಿಯಲ್ಲಿ ಯಾರೂ ಇಲ್ಲಪ್ಪ ಒಬ್ಬರೇ ಇದ್ದಾರೆ ಅಂದರೆ ಅಂಥವ್ರದ್ದು ಕೂಡ ration card ಅರ್ಜಿ ಹಾಕ್ಬೋದು. ಈಗ ಮತ್ತು ಇನ್ನೊಂದು ಕಡ್ಡಾಯವಾದ ದಾಖಲಾತಿ ಏನು ಬೇಕಪ್ಪ ಅಂದರೆ, ನಿಮ್ಮ ಮಗುವಿಂದ ಆಧಾರ್ ಕಾರ್ಡ್ ಇಲ್ಲಪ್ಪ ಅಂದರೆ ಇವಾಗ ಹೊಸ ರೇಷನ್ ಕಾರ್ಡ್ ಇಳಿಯಲು ಅರ್ಜಿ ಹಾಕಬೇಕಂದ್ರೆ ನಿಮಗೆ ಮಗುವಿನಲ್ಲಿ ಆಧಾರ್ ಕಾರ್ಡ್ ಇರಲ್ಲ. ಕೆಲವೊಂದು 1 ವರ್ಷದ ಮಗು ಇರ್ತವೆ, ಅಂಥವು ಆಧಾರ್ ಕಾರ್ಡ್ ಇರಲ್ಲ. ಅಂಥವ್ರಿಗೆ ಏನಾಗುತ್ತೆ, ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ. ಇವು 3 ದಾಖಲಾತಿಗಳು ಕಡ್ಡಾಯವಾಗಿ ಬೇಕಾಗುತ್ತೆ. ಯಾವುದ್ಯಾವುದಪ್ಪ ಅಂದರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಒಂದು ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ನೆಕ್ಸ್ಟು ಜನನ ಪ್ರಮಾಣ ಪತ್ರ, ಮಕ್ಕಳದ್ದು ಆಧಾರ್ ಕಾರ್ಡ್ ಇರ್ಲಿಕ್ಕಂದ್ರೆ ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ದಾಖಲಾತಿ ಏನು ಬೇಕಪ್ಪ ಅಂದರೆ ನೀವು ಇತ್ತೀಚೆಗೆ ತೆಗೆಸಿದ ಒಂದು ಫೋಟೋ ಬೇಕಾಗುತ್ತೆ. ಇದನ್ನು ಇಷ್ಟಿಟ್ಕೊಂಡ್ರೆ ಸಾಕು, ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಹಾಕ್ಬೋದು. ಎಲ್ಲಿ ಹಾಕ್ಬೇಕಂತ ನೀವು ಕೇಳ್ಬೋದು. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಏಪ್ರಿಲ್ 1ರ ನಂತರ ನಿಮ್ಮ ಹತ್ತಿರದ ಗ್ರಾಮ ಒನ್ ಸೆಂಟರ್ಗಳಲ್ಲಿ ಕೂಡ ಅರ್ಜಿ ಹಾಕ್ಬೋದು, ಕರ್ನಾಟಕ ಒನ್ ಸೆಂಟರ್ಗಳಲ್ಲಿ ಕೂಡ ಅರ್ಜಿ ಹಾಕ್ಬೋದು, ಬೆಂಗಳೂರು ಒನ್ ಸೆಂಟರ್ಗಳಲ್ಲೂ ಕೂಡ ಅರ್ಜಿ ಹಾಕ್ಬೋದು. ಸೊ ಇವು ಎಲ್ಲ ಸೆಂಟರ್ಗಳಲ್ಲಿ ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಅವಕಾಶ ಇರುತ್ತೆ ಮತ್ತು ತಿದ್ದುಪಡಿಯೂ ಕೂಡ ಅವಕಾಶ ಇರುತ್ತೆ. ಎಕ್ಸ್ಪೆಷಲಿ ಗ್ರಾಮ ಒನ್ ಸೆಂಟರ್ಗಳಿಗೆ ತುಂಬ ಅವಕಾಶ ಕೊಡ್ತಾರೆ. ಯಾಕಂದರೆ ಹೊಸ ರೇಷನ್ ಕಾರ್ಡ್ಗೆ ತಿದ್ದುಪಡಿಗೆ ಅಥವಾ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಗ್ರಾಮ ಒನ್ ಸೆಂಟರ್ಗಳಿಗೆ ಅವಕಾಶ ಜಾಸ್ತಿ ಇರುತ್ತೆ. ಹಾಗಾಗಿ ನಿಮ್ಮ ಹತ್ತಿರದ ಗ್ರಾಮ ಒನ್ ಸೆಂಟರ್ಗಳಿಗೆ ಭೇಟಿ ನೀಡಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ಬೋದು. ನೆಕ್ಸ್ಟು ಮೊಬೈಲ್ ಮೂಲಕ ಅರ್ಜಿ ಸಲ್ಲಿಸಲು ಬರುತ್ತಾ ಇಲ್ವ ಅಂತ ನೀವು ಕೇಳ್ಬೋದು. ಖಂಡಿತವಾಗಲೂ ಬರುತ್ತೆ, ಬಟ್ ಅದು ಸರ್ವರ್ ಬಿಸಿ ಇರೋದ್ರಿಂದ ಮೊಬೈಲ್ ಮೂಲಕ ಅರ್ಜಿ ಸಲ್ಲಿಸೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಿಮ್ಮ ಹತ್ತಿರದ ಗ್ರಾಮೀಣ ಸೆಂಟರ್ಗಳಿಗೆ ಹೋಗಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಸೊ ನಿಮಗೆಲ್ಲರಿಗೂ ಗೊತ್ತಾಗಿದೆ ಅಂದ್ಕೊಳ್ತೇನೆ, ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಯಾವಾಗ ಸಲ್ಲಿಸಬೇಕು, ತಿದ್ದುಪಡಿಗೆ ಬೇಕಾಗುವ ದಾಖಲಾತಿಗಳೇನು, ಹೊಸ ration card ಇಳಿಯಲು ಬೇಕಾಗುವ ದಾಖಲಾತಿಗಳು ಎಲ್ಲ ಮಾಹಿತಿ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಹಾಗಾಗಿ ಈ ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. Thank you for watching video.